ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ಒಂದು ಪಡ್ಡಿಗೆ ಒಂದು ಒಳ್ಳೆ kadle hittina chutney ಮಾಡಾಕತ್ತಾನೆ. ಅದು ನಿಮ್ಗೆ ಹೆಂಗೆ ಮಾಡೋದು ತೋರಿಸ್ತೀನಿ. ಕಡಲೆ ಹಿಟ್ಟು ತೊಗೊಂಡೈತಿ ಈಗ ನಾನು. ಸಾಸಿವೆ, ಜೀರಿಗೆ, ಆಯಿಲ್ ಒಂದು ಸ್ವಲ್ಪ ಬೇಕಾಕೈತೆ ಒಗ್ಗರಣೆಗೆ. ಅರ್ಶಿನ ಪುಡಿ ತೊಗೊಂಡೈತಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಕರಿಬೇವು, ಹಸಿಮೆಣಸಿನ್ಕಾಯಿ ಒಂದು ಸ್ವಲ್ಪ, ಉಪ್ಪು, ಈರುಳ್ಳಿ ಒಂದೆರಡು ಇದು ಸ್ಪೂನ್ಲೆ ಒಂದೆರಡು ದೊಡ್ಡ ಸ್ಪೂನ್ಲೆ ಒಂದೆರಡು ಹಿಟ್ಟು ಹಾಕ್ಕೊಳಕತ್ತಾನೆ ನಾನು ಕಡಲೆ ಹಿಟ್ಟು. ನೋಡಿರಿ, ಇದರಲ್ಲಿ ಎರಡು ಸ್ಪೂನ್ ಹಾಕ್ಕೊಂಡೇನಿ. ಇದನ್ನೆಲ್ಲ ಸಾನಿಸ್ಕೊಂಡು ಹಿಟ್ಟೆಲ್ಲ ಸಾನಿಸ್ಕೊಳಕ್ತಾನೆ. ಈ ಥರ ಎಲ್ಲ ಮಾಡ್ಕೊಂಡು ಅದನ್ನು ಕಲಿಸ್ಬೇಕಾಗ್ತತಿ. ಈಗ ನೋಡಿರಿ, ಇದನ್ನು ಒಂದು ಇದಕ್ಕೆ ಹಾಕ್ಕೊಂಡು ಪಾತ್ರೆಗೆ ಹಾಕ್ಕೊಂಡು ಅದಕ್ಕೆ ನಿಮ್ಗೆ ಎಷ್ಟು ಗಟ್ಟಿ chutney ಬೇಕು ನೋಡಿ ಅಷ್ಟು ನೀರು ಹಾಕ್ಕೊಂಡು ಕಲಿಸ್ಬೇಕಾಗ್ತತಿ. ಈಗ ನಾನು ಎರಡು ಕಪ್ಪಿನಷ್ಟು ನೀರು ಹಾಕ್ತೀನಿ ನೋಡ್ರಿ. ಇದರಲ್ಲಿ ಎರಡು ಕಪ್ ನೀರು ಹಾಕ್ತೀನಿ. ಅದು ಈ ಕೈಲೇನ ಕಲಿಸ್ಬೇಕು, ಯಾಕಂದ್ರೆ ಗಂಟದು ಇರ್ತೈತಿ ಅದು ಕಡಲೆ ಹಿಟ್ಟು. ಈ ಥರ ಎರಡು ಕಪ್ ನೀರು ಹಾಕಿ ಇದನ್ನೆಲ್ಲ ಕಲಿಸ್ಕೊತೀನಿ. ಇದು chutney ಹದಕ್ಕೆ ಬರ್ತೈತಿ. ಇದೇನೋ ಗಂಟದು ಇದನ್ನು ಮಾಡಿ ಕಲಿಸ್ಬೇಕ್ರಿ. ಈ ಥರ chutney ಗೆ ಇದಕ್ಕೆ ಬರ್ತೈತೆ ಅದು chutney ಥರ. ಇಷ್ಟಾಗಿಂದ ನಾವು ಇದೆಲ್ಲ ಕಲಿಸಾಗಿಂದ ಒಂಚೂರು ಉಪ್ಪು ಹಾಕೋಬೇಕು. ಅದ್ರಾಗ ಲಿಂಬೆ ರಸ ಹಾಕಾಕ್ತಾನೆ. ಉಪ್ಪು, ಲಿಂಬೆ ರಸ ಕಲಸೋದು ಮಾತ್ರ ಹದವಾಗಿ ಕಲಿಸ್ಬೇಕು. ಆಮೇಲೆ ಒಂಚೂರು ಸಕ್ಕರೆ ಆಪ್ಷನ್ ಅದು, ನೀವು ಬೇಕಾದರೆ ಎಷ್ಟು ಬೇಕು ಅಷ್ಟು ಹಾಕೋರಿ. ಉಪ್ಪು, ಸಕ್ಕರೆ, ಲಿಂಬೆಯನ್ನು ಹಾಕಿಟ್ಕೋಬೇಕು. ಆಮೇಲೆ ಇದಕ್ಕೆ ಒಗ್ಗರಣೆ ಹಾಕ್ಬೇಕು. ಆಯಿಲ್ ಹಾಕಾಕ್ತತಿ ಈಗ ಒಗ್ಗರಣೆಗೆ ಒಂಚೂರು ಆಯಿಲ್ ಹಾಕಬೇಕು. ಆಮೇಲೆ ಸಾಸಿವೆ ಸಾಸಿವೆ ಎಲ್ಲ ಸಿಡ್ಯಾನ ನೋಡಿ, ಈಗ ಸಾಸಿವೆ ಸಿಡಿ ಆಗ್ತಾವೆ. ಜೀರಿಗೆನೂ ಹಾಕೊಳಕ್ತಾನೆ. ಈಗ ನಮ್ಮ ಚಾನಲಿಗೆ ಸಬ್ಸ್ಕ್ರೈಬ್ ಆಗಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಇಷ್ಟ ಆಗಿದ್ರೆ ಕಮೆಂಟ್ ಮಾಡಿರಿ. ಈಗ ಕರಿಬೇವು ಸೊಪ್ಪನ್ನು ಸ್ವಲ್ಪ ಹಾಕೊಳಕ್ತಾನೆ. ಹಾಕಿ ಮೆಣಸಿನ್ಕಾಯಿ ಹಾಕಿ ಅವನ್ನೆಲ್ಲ ಹಿಂಗೆ ಬಾಡಿಸ್ಬೇಕು. ಎಣ್ಣೆ ಒಳಗನ ಇದಾಗಬೇಕು, ಅವು ಫ್ರೈ ಮಾಡಬೇಕು. ಈರುಳ್ಳಿನೂ ಹಾಕ್ಕೋಬೇಕು. ಈರುಳ್ಳಿ, ಮೆಣಸಿನ್ಕಾಯಿ ಎಲ್ಲ ಹಾಕ್ಕೊಂಡು ಹಿಂಗೆ ಬಾಡಿಸಿ ಭಾಳ ಅಂದ್ರೆ ಭಾಳ ಟೇಸ್ಟಿಯಾಗಿರ್ತೈತಿ. ಸಾಂಬಾರು ಥರ ಹತ್ತೈತಿ ಕಾ ಪಡ್ನ್ಯಾಗ, ಈ ಪುರಿ ಒಳಗೂ ಚೆನ್ನಾಗಿ ಇರ್ತೈತಿ ಇದು. ಪಡ್ಡಿಗಂತೂ ಭಾಳ ಟೇಸ್ಟಾಗಿರ್ತೈತಿ.
ಈ ಥರ ಮೆಣಸಿನ್ಕಾಯಿ ಆಪ್ಷನ್ ಕುಟ್ಟಿನೂ ಹಾಕ್ಬೋದು, ಹೆಚ್ಚಿನೂ ಹಾಕ್ಬೋದು, ಎರಡೂ ಹಾಕ್ಬೋದು. ನಾನು ಇಲ್ಲಿ ಹೆಚ್ಚಿ ಬಿಟ್ಟು ಹಾಕೇನಿ. ಹಿಂಗಾಗಬೇಕದು ಒಗ್ಗರಣೆ ಎಲ್ಲ ಹಿಂಗಾಗಿಂದ ಇದು ತಣ್ಣಗಾಗಿಂದ ಅದೇನು ಮಾಡ್ಕೊಂಡಿರ್ತೀವಲ್ಲ ಕಡಲೆ ಹಿಟ್ಟಿಂದು, ಅದಕ್ಕೆ ಇದನ್ನೆಲ್ಲ ಹಾಕಿ ನೋಡಿರಿ. ಇದೆಲ್ಲ ಒಗ್ಗರಣೆ ಎಲ್ಲ ಅದಕ್ಕೆ ಹಾಕ್ಬೇಕು ತಣ್ಣಗಾದಿಂದ ಹಾಕಿ ಇದನ್ನ ಕಡಲೆ chutney ಈಗ ತಿರ್ಗಿಸ್ಬೇಕು ಅದನ್ನು ಸ್ವಲ್ಪ ಎಲ್ಲ ಕಡೆ ಈ ಥರ ಉಪ್ಪು, ಸಕ್ಕರೆ, ಲಿಂಬೆಹಣ್ಣಿನ ರಸ ಎಲ್ಲ ಹಾಕಿ ಅದನ್ನ ತಿರ್ಗಿಸ್ಬಿಟ್ರೆ ಸ್ವಲ್ಪ ಮ್ಯಾಲೆ ಒಂಚೂರು ಕೊತ್ತಂಬರಿ ಸೊಪ್ಪು ಹಾಕಬೇಕು. ನಿಮ್ಮ ಟೇಸ್ಟ್ ಹೆಂಗೆ ಬರ್ತೈತೆ ಹಂಗೆ ಮಾಡ್ಕೊರಿ. ಒಂಥರ ಕರೆಕ್ಟ್ ಚಟ್ನಿನೂ ಗಟ್ಟಿನೂ ನಿಮ್ಗೆ ಎಷ್ಟು ಬೇಕಷ್ಟು ಮಾಡ್ಕೋಬೋದು. ಒಂದು ಒಳ್ಳೆ ಕಾಂಬಿನೇಷನ್ ಪಡ್ಡಿಗೆ ಮಾಡಿ ನೋಡಿರಿ ಇದನ್ನು. ಭಾಳ ಅಂದ್ರೆ ಭಾಳ ಟೇಸ್ಟಿಯಾಗಿರ್ತೈತಿ, ಸಾಂಬಾರು ಥರನೇ ಹತ್ತೈತಿ. ಪಡ್ಡಿಗೆ ಒಂದು ಒಳ್ಳೆ ಕಾಂಬಿನೇಷನ್ ಇರೋದ್ರಿಂತ ನಾ ಮಾಡಿ ತೋರ್ಸೇನಿ ನಿಮ್ಗೆ kadle hittina chutney.